ಭ್ರಷ್ಟ ಅಧಿಕಾರಿ ಎಸಿಗೆ, ವಕೀಲರ ಜೊತೆ ಅನುಚಿತ ವರ್ತನೆ ಮಾಡೋ ಎಸಿಗೆ.
ಯಾಕೆಂದ್ರೆ ಹಿಂದೆ ಇಲ್ಲಿ ಚಿಕ್ತಿಮ್ಮಯ್ಯ ಅಂತ ಒಳ್ಳೆ ಉನ್ನತ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹೇಳಲೇಬೇಕು ನಾವು ಹೆಸರುಗಳನ್ನ. ಒಳ್ಳೊಳ್ಳೆ ಉಪವಿಭಾಗಾಧಿಕಾರಿಗಳು ಎಚ್.ಎಲ್. ನಾಗರಾಜ್ರವರು, ತುಂಬಾ ಒಳ್ಳೊಳ್ಳೆ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ತಾವು ಕೂಡ ತಹಸೀಲ್ದಾರ್ ಕೆಲಸ ಮಾಡಿದ್ದೀರಿ. ತಮ್ಗೆ ಎಸ್ ಸಡಕ್ಸರಿ ಅವರು, ತುಂಬಾ ಜನ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ನಾವು ಎಲ್ಲ ಅಧಿಕಾರಿಗಳ ಬಗ್ಗೆ ನಾವು ಹೇಳಕ್ ಆಗಲ್ಲ. ಏನಾದ್ರೂ ಈ ನಮ್ಮ ಮನವಿನ ಸಲ್ಲಿಸಿ, ನಾವು ಏನು ಶಾಂತಿಯುತವಾಗಿ ಪ್ರತಿಭಟಿಸ್ತಾ ಇದೀವಿ, ಮನವಿನ ಸ್ವೀಕಾರ ಮಾಡಿ ದಯಮಾಡಿ ಈ ಸಂಬಂಧ ಏನಾದ್ರೂ ಕ್ರಮವನ್ನು ಕೈಗೊಳ್ಳದೆ ಇದ್ದಂತ ಸಂದರ್ಭದಲ್ಲಿ ನಾವೇನು ಪಾಂಡವಪುರ ವಿಭಾಗದ ಎಲ್ಲ ವಕೀಲರುಗಳು ಉಪವಿಭಾಗದ ನ್ಯಾಯಾಲಯಗಳನ್ನ ನಾವು ತಿರಸ್ಕಾರ ಮಾಡಿ ನಾವು ಹೊರಗೆ ಉಳಿತೀವಿ ಸರ್. ಒಂದು. ಎರಡನೇದಾಗಿ ಏನು ಈಗ ಅಕ್ರಮವಾಗಿ ಆದೇಶಗಳಾಗಿದ್ದಾವೆ, ನಮ್ಮ ಆಗ್ರಹ ಅಕ್ರಮಗಳ ಆದೇಶಗಳಾಗಿದ್ದಾವೆ ಉನ್ನತ ಅಧಿಕಾರಿಗಳ ಸಮ್ಮುಖ ಮಟ್ಟದಲ್ಲಿ ಅದು ಪರಿಶೀಲನೆ ಆಗಬೇಕು ಅನ್ನೋದು ಕೂಡ ನಮ್ಮ ಆಗ್ರಹ.
ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ವಕೀಲರ ಹೋರಾಟಕ್ಕೆ, ವಕೀಲರ ಹೋರಾಟಕ್ಕೆ, ಭ್ರಷ್ಟ ಎಸಿಗೆ, ಭ್ರಷ್ಟ ಎಸಿಗೆ, ಎಲ್ಲಿಯವರೆಗೆ ಹೋರಾಟ?
ಜಯವಾಗಲಿ. ಜಯವಾಗಲಿ. ಧಿಕ್ಕಾರ. ಧಿಕ್ಕಾರ. ಗೆಲ್ಲೋ ತನಕ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
We want We want ವಕೀಲರ ಹೋರಾಟಕ್ಕೆ, ವಕೀಲರ ಹೋರಾಟಕ್ಕೆ.
justice. justice. ಜಯವಾಗಲಿ. ಜಯವಾಗಲಿ. ನಮ್ಮ ಕೇರ್ಪೇಟೆ ವಕೀಲರ ಸಂಘದ ಸದಸ್ಯರಾದಂತ ಅಮಿತ್ ರವರು ಒಂದು ಪ್ರಕರಣ ಸಂಬಂಧ ಅವರು ಮಾನ್ಯ ಎಸಿ ಅವ್ರನ್ನ ವಿಚಾರ ಮಾಡಕ್ ಬಂದಾಗ ಅವ್ರಿಗೆ ಬೆಳಿಗ್ಗೆನ್ ಕಾದಿದ್ರು ಕೂಡ ಅವ್ರಿಗೆ ಯಾವುದೇ ಸಮಯವನ್ನ ನೀಡದೆ ಉದ್ದಟತನದಿಂದ ವರ್ತಿಸಿ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರುವಂತ ವಿಚಾರದಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲಾ ವಕೀಲರ ಸಂಘಗಳು ಕೂಡ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ತೀವ್ರ ರೀತಿಯ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಪಾಂಡವಪುರದ ವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಈ ವ್ಯಾಪ್ತಿಗೆ ಸೇರಿದಂತ ಪಾಂಡವಪುರ, ಶ್ರೀರಂಗಪಟ್ಟಣ ಮತ್ತೆ ಕೇರ್ಪೇಟೆ ವಕೀಲರ ಸಂಘದ ಎಲ್ಲಾ ಸದಸ್ಯರು ಮತ್ತೆ ಪದಾಧಿಕಾರಿಗಳು ಬಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಏನು ಈ ನಾವು ವಕೀಲರು ಅಂತ ತಿಳಿದಿದ್ರು ಕೂಡ ಅವರನ್ನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರೋದಂಥದ್ದು ಖಂಡನೀಯವಾದಂತ ಸಂಗತಿ. ಇದು ವಕೀಲರ ವಿಚಾರದಲ್ಲೇ ಈ ರೀತಿ ಆದಂತ ಸಂದರ್ಭದಲ್ಲಿ ಇನ್ನು ಸಾರ್ವಜನಿಕರ ಬಗ್ಗೆ ಇನ್ಯಾವ ರೀತಿ ತಾಲೂಕು ಆಡಳಿತ ನಡ್ಕೊಳ್ತದೆ ಅನ್ನೋದು ಬಹಳ ಗಂಭೀರವಾದಂತ ವಿಚಾರ. ಈಗ ಏನು ಅವರಿಗೆ ಮಧ್ಯವರ್ತಿಗಳ ಮೂಲಕ ಹಣದ ಆಮಿಷ ಒಡ್ಡಿ ಅವ್ರ ಹತ್ರ ಹೇಳಿದ್ರೆ ಈಗಾಗ್ಲೇ ಮಾತಾಡಿ ಅವ್ರ ಹತ್ರ ಇವ್ರು ಮಾತಾಡಿರೋ ಅಂತದ್ದು ವಿಡಿಯೋ ಕ್ಲಿಪ್ಗಳು ಮತ್ತು ಎಲ್ಲ ದಾಖಲೆಗಳು ಕೂಡ ಇದೆ. ಮತ್ತೆ ಮಧ್ಯವರ್ತಿಗಳು ಯಾರನ್ನ ಮೀಟ್ ಮಾಡಿ ಅಂತ ಹೇಳಿದ್ದಾರೆ, ಮಧ್ಯವರ್ತಿಗಳು ಮಾತಾಡಿದಂತ ಎಲ್ಲ ಸಂಗತಿಗಳು ಇದೆ ಅವ್ರ ಬಗ್ಗೆ. ಮತ್ತೆ ಏನು ಅನುಚಿತವಾಗಿ ವರ್ತಿಸಿದ್ದಾರೆ ಎಸಿ ಅವ್ರನ್ನ ಅಮಾನತು ಮಾಡ್ಬೇಕು.
ಈ ದಿನ ನಾವೆಲ್ಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ವಿಷಯ ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿದೆ. ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರೇ, ಏನು ಪಾಂಡವಪುರ ಉಪ ವಿಭಾಗಾಧಿಕಾರಿಗಳಾದಂತ ಶ್ರೀನಿವಾಸ್ ರವರು ಮೊನ್ನೆ ಕೇರ್ಪೇಟೆ ವಕೀಲರ ಸಂಘದ ಸದಸ್ಯರಾದಂತ ಅಮಿತ್ ರವರೊಡನೆ ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದು, ಹಾಗೆ ನಮ್ಮ ಪಾಂಡವಪುರ ವಕೀಲರ ಸಂಘದ ಸದಸ್ಯರ ನಡುವೆ ಕೆಲವು ಬಾರಿ ಅನುಚಿತವಾಗಿ ಕೂಡ ವರ್ತನೆಯನ್ನ ಮಾಡಿದ್ದಾರೆ. ಈ ಸಂಬಂಧವಾಗಿ ನಮ್ಗೆ ದೂರನ್ನ ಸಲ್ಲಿಸಿ ಈ ಸಂಬಂಧ ನೀವು ಅವ್ರನ್ನ ಸಂಬಂಧಪಟ್ಟಂತೆ ಉಪವಿಭಾಗಾಧಿಕಾರಿಗಳಿಗೆ ನೀವು ತಿಳಿಸ್ಬೇಕು, ಸಂಬಂಧಪಟ್ಟಂತೆ ಮೇಲಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ಬೇಕಂತ ಹೇಳಿ ಕೇಳ್ಕೊಂಡಾಗ ನಾವು ಈ ದಿನ ತುರ್ತು ಸಭೆಯನ್ನ ಕರೆದು ಎಲ್ಲ ಚರ್ಚಿಸಿ ಏನು ಪಾಂಡವಪುರ ಉಪ ವಿಭಾಗಾಧಿಕಾರಿಗಳಿದ್ದಾರೆ ಅವರು ಈ ಕೂಡಲೇ ಸೇವೆಯಿಂದ ವಜಾ ಆಗ್ಬೇಕಂತ ಹೇಳಿ ನಮ್ಮ ಪಾಂಡವಪುರ ವಕೀಲರ ಸಂಘ, ಶ್ರೀರಂಗಪಟ್ಟಣ ವಕೀಲರ ಸಂಘ, ಮತ್ತೆ ಕೇರ್ಪೇಟೆ ವಕೀಲರ ಸಂಘ, ಹಾಗೆ ಮಂಡ್ಯ ಜಿಲ್ಲಾ ವಕೀಲರ ಸಂಘ, ಮದ್ದೂರು, ಮಳವಳ್ಳಿ, ನಾಗಮಂಗಲ ಎಲ್ಲಾ ತಾಲೂಕು ವಕೀಲರ ಸಂಘಗಳು ಆಗ್ರಹವನ್ನ ಪಡಿಸ್ತಾ ಇದ್ದೇವೆ. ಹಾಗೆ ಈ ದಿನ ನಾವು ಮಾನ್ಯ ಏನು ಜಿಲ್ಲಾಧಿಕಾರಿಗಳನ್ನ ಸ್ಥಳಕ್ಕೆ ಬಂದು ನಾವು ಒಂದು ಈ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಈ ಸಂಬಂಧ ಈ ಕೂಡಲೇ ಶೀಘ್ರ ತನಿಖೆಯನ್ನ ಉನ್ನತ ಮಟ್ಟದ ಅಧಿಕಾರಿಗಳ ಮೂಲಕ ನಡೆಸಿ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಈ ಕೂಡಲೇ ಪಾಂಡವಪುರ ಉಪ ವಿಭಾಗಾಧಿಕಾರಿಗಳನ್ನ ಸೇವೆಯಿಂದ ವಜಾಗೊಳಿಸ್ಬೇಕು. ಹಾಗೆ ಸಂಬಂಧಪಟ್ಟಂತೆ ಏನು ನ್ಯಾಯಾಲಯದ ಸಿಬ್ಬಂದಿ ಇದ್ದಾರೆ, ಪಾಂಡವಪುರ ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯದ ಸಿಬ್ಬಂದಿಯು ಕೂಡ ಏಕವಚನದಲ್ಲಿ ವರ್ತನೆಯನ್ನ ಮಾಡಿ ದುಂಡಾವರ್ತನೆಯನ್ನ ತೋರ್ತಿದ್ದಾರೆ. ಅವರು ಕೂಡ ಒಂದು ಈ ಕೂಡಲೇ ವರ್ಗಾವಣೆಗೊಳಿಸ್ಬೇಕಂತ ಹೇಳಿ ನಮ್ಮ ಆಗ್ರಹವೂ ಕೂಡ ಹೌದು. ಈ ಸಂಬಂಧ ಏನಾದ್ರೂ ಸೂಕ್ತ ಕಾನೂನು ಕ್ರಮವನ್ನ ವಹಿಸದೇ ಇದ್ದಂತ ಸಂದರ್ಭದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲಾ ಮಟ್ಟದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ವಕೀಲರ ಸಂಘಗಳು, ಏಷ್ಯಾದಲ್ಲೇ ದೊಡ್ಡ ವಕೀಲರ ಸಂಘವಾದಂತ ಬೆಂಗಳೂರು ವಕೀಲರ ಸಂಘ, ಮೈಸೂರು ವಕೀಲರ ಸಂಘ, ಮಂಡ್ಯ ಜಿಲ್ಲಾ ವಕೀಲರ ಸಂಘ, ಎಲ್ಲ ತಾಲೂಕು ಹಾಗೂ ಜಿಲ್ಲಾ ವಕೀಲರ ಸಂಘಗಳು ಉಗ್ರ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಂಧುಗಳೇ.
ನಾವು ಏನು ಈ ದಿನ ಒಂದು ಈ ಪ್ರತಿಭಟನೆಯನ್ನು ಮಾಡಿದರೆ ಅದು ನಾವು ಬಂದಂತ ಮಾಹಿತಿ ಪ್ರಕಾರ ನಾವು ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೋಸ್ಕರ ನಮ್ಮ ವಕೀಲ ಸಂಘದಿಂದ ನನ್ನ ಸಹೋದ್ಯೋಗಿಗಳು, ಅಧ್ಯಕ್ಷರು, ನಾನು ಸಹ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಏನು ಅನ್ಯಾಯ ಆಗಿದೆ ನಮ್ಮ ಮಿತ್ರ ಅಮಿತ್ ರವರಿಗೆ, ಅವ್ರಿಗೆ ನ್ಯಾಯ ಸಿಗೋದಕ್ಕೆ ನಾವು ಅವ್ರಿಗೆ ಬೆಂಬಲ ನೀಡುತ್ತಾ ಎಸಿ ಅವರ ಒಂದು ವರ್ತನೆಯನ್ನು ಖಂಡಿಸುತ್ತಾ ಈ ಒಂದು ಸಭೆಯಲ್ಲಿ ನಾನು ಪಾಲ್ಗೊಂಡು.
ಭ್ರಷ್ಟಾಚಾರದ ಬಗ್ಗೆ ಸಾಕಷ್ಟು ಜನ ಮಾತಾಡಿದಿವೆ.
ಇದರಲ್ಲಿ ಪ್ರಮುಖವಾಗಿ ಎಸಿ ಅವರು ಈ ಒಂದು ಅಮಿತ್ ರವರ ಪ್ರಕರಣದಲ್ಲಿ ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥ ಅಂಶ ರುಜುವಾತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಪಾಂಡವಪುರರವರಿಂದ ಇಲಾಖಾ ತನಿಖೆ ಆಗಲೇಬೇಕು ಈ ವಿಷಯದಲ್ಲಿ. ಆ ಮಧ್ಯವರ್ತಿಗಳು ಮತ್ತೆ ಎಸಿಗೆ ಸಕ್ಷಮ ಪ್ರಾಧಿಕಾರದಿಂದ ವಿಚಾರಣೆ ಆಗ್ಬೇಕು, ಇಲಾಖಾ ವಿಚಾರಣೆ ಆಗ್ಲೇಬೇಕು. ಒಂದು ಬೇಡಿಕೆ ನಮ್ದು. ಇನ್ನೊಂದು, ತಕ್ಷಣ ಈ ಪ್ರಕರಣದ ಆಧಾರದ ಮೇಲೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಈ ಪಾಂಡವಪುರ ವಿಭಾಗದಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬಾರದು. ಸರ್ಕಾರ ಅವ್ರನ್ನ ವಜಾಗೊಳಿಸಿ ಇಲಾಖಾ ತನಿಖೆ ಮಾಡಿ ಅವ್ರು ತಪ್ಪಿತಸ್ಥರಾದ್ರೆ ಅವ್ರ ವಿರುದ್ಧ ಕ್ರಮ ವಹಿಸಲೇಬೇಕು. ಮೊದಲನೇದು, ಭ್ರಷ್ಟಾಚಾರ ಅನ್ನೋದು ಬೂದು ಮಿಚ್ಚಿದ ಕೆಂಡ ಆಗಿತ್ತು. ವಕೀಲರ ಹತ್ರನೇ ಭ್ರಷ್ಟಾಚಾರಕ್ಕೆ ಬೇಡಿಕೆ ಇಟ್ಟು ಹಣದ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಈ ಪ್ರಕರಣದಲ್ಲಿ ರುಜುವಾತಾಗಿದೆ. ಆ ಬಗ್ಗೆ ಸಮಗ್ರ ತನಿಖೆ ಮಾಡೋದ್ರ ಜೊತೆಗೆ ಇನ್ನು ಮುಂದೆ ಆದ್ರೂ ಕೂಡ ಈಗಾಗ್ಲೇ ಮಾನ್ಯ ಉಪವಿಭಾಗಾಧಿಕಾರಿಗಳು ಈ ಪಾಂಡವಪುರ ವಿಭಾಗಕ್ಕೆ ಬಂದ ಮೇಲೆ ಅವ್ರು ಈ ತಹಲ್ವರೆಗೆ ಮಾಡಿರ್ತಕ್ಕಂಥ ಪ್ರಕರಣಗಳ ವಿಲೇವಾರಿ ಏನಿದೆ ಅಷ್ಟು ಪ್ರಕರಣಗಳು ತನಿಖೆ ಆಗ್ಬೇಕು.
ಏನ್ ಆದೇಶ ಆಗಿದೆ ಮರುಪರಿಶೀಲನೆ ಆಗ್ಬೇಕದು, ಅದು ಮರುಪರಿಶೀಲನೆ ಆಗ್ಬೇಕು.
ಇವ್ರು ಯಾವ್ಯಾವ ಪ್ರಕರಣದಲ್ಲಿ ಹಣ ತೆಗೆದುಕೊಂಡು ಆದೇಶ ಮಾಡಿದ್ದಾರೆ ಅನ್ನೋದು ರುಜುವಾತ್ ಆಗ್ಲೇಬೇಕು. ಸಾರ್ವಜನಿಕರ ಹಣ ತಗೊಂಡಿರೋದು ಇವರು, ಯಾರ ಬಡವರ ಹಣ ತಗೊಂಡಿರ್ತಕ್ಕಂಥದ್ದು, ಅಷ್ಟು ಜನಕ್ಕೆ ನ್ಯಾಯ ಸಿಗಲೇಬೇಕು. ಇವ್ರು ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಪ್ರಕರಣಗಳ ವಿಲೇವಾರಿ ಏನಿದೆ ಆದೇಶ ಮಾಡಿದ್ದಾರೆ, ಅಷ್ಟು ಪ್ರಕರಣಗಳನ್ನ DC ಅಥವಾ ಮೇಲಧಿಕಾರಿಗಳು ತನಿಖೆ ಮಾಡಿ ಇವ್ರು ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಅದು ಬಯಲಿಗೆ ತರಲೇಬೇಕು.
ಈ ದಿನ ನಾವು ಪಾಂಡವಪುರ ಉಪ ವಿಭಾಗಾಧಿಕಾರಿಯವರ ಭ್ರಷ್ಟ ನಡವಳಿಕೆ ಬಗ್ಗೆ, ಭ್ರಷ್ಟ ನಡವಳಿಕೆಯನ್ನು ವಿರೋಧಿಸಿ ನಮ್ಮ ಎಲ್ಲ ವಕೀಲರ ಸಂಘದವರು ಕೂಡ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನನಗೆ ಈ ಕಳೆದ ಒಂದು ವಾರದಲ್ಲಿ ಆಗಿರ್ತಕ್ಕಂಥ ಒಂದು ಸಣ್ಣ ಅನುಭವ ಹೇಳ್ತಾ ಇದ್ದೀನಿ. ಒಂದು ಪ್ರಕರಣವನ್ನು ನಾನು ದಾಖಲು ಮಾಡಿದ್ದೀನಿ. ಆಗ ಸ್ಟೇ ಅಪ್ಲಿಕೇಶನ್ ಕೂಡ ಹಾಕಿ ಸ್ಟೇ ಕೇಳಿದ್ವಿ. ಇಲ್ಲ ಇಲ್ಲ, ಇದು ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರು. ನೋಟಿಸ್ಗೆ ಅಂತ ನನ್ನ ಅಪೀಲ್ ಮೇಲೆ ಬರ್ದಿದ್ದಾರೆ. ಅದು ಮಾರನೆಗೆ ಹೋಗಿ ನಾನು ನೋಟಿಸ್ನ ಕೊಡಿಸುವಂತ ಪ್ರಯತ್ನ ಮಾಡಿದಾಗ ನಾನು ಹೋಗಕ್ ಮುಂಚಿತವಾಗಿ ಆ ಫೈಲ್ಗಳೆಲ್ಲ ತೆಗೆದು ಅದನ್ನೆಲ್ಲ ಚರ್ಚೆ ಮಾಡಿ ಮತ್ತೆ ಒಂದು ನೋಟ್ ಮಾಡಿ ಇಟ್ಟಿದ್ದಾರೆ. ಇದನ್ನು ಈಗಾಗಲೇ ಆರ್ಮಿಸ್ ಪ್ರಕರಣ ದಾಖಲಾಗಿದೆ, ಹಾಗಾಗಿ ಇದನ್ನ ನೋಂದಣಿ ಮಾಡಬೇಡಿ ಅಂತೇಳಿ. ಆ ಆರ್ಮಿಸ್ ಪ್ರಕರಣ ನಾನೇ ಹಾಕಿದ್ದೀನಿ. ಇನ್ನೊಂದು ಕೇಸು ಹಿಂಗಾಗಿ ಆಲ್ರೆಡಿ ತಮ್ಮ ಕೋರ್ಟಲ್ಲೇ ನಮ್ಮ ಪರವಾಗಿ ಆಗಿದೆ ಅಂತ ಹಾಕಿದ್ದೀನಿ. ಆ ಪ್ರಾಪರ್ಟಿನೇ ಬೇರೆ, ಈಗ ನಾನು ಸಲ್ಲಿಸಿರ್ತಕ್ಕಂಥ ಅಪೀಲ್ ಪ್ರಾಪರ್ಟಿನೇ ಬೇರೆ. ಅದನ್ನ ನೋಡ್ದೇನೆ ಈಗಾಗಲೇ ಆರ್ಮಿಸ್ ಪ್ರಕರಣ ದಾಖಲಾಗಿದೆ, ಇದನ್ನ ನೋಂದಣಿ ಮಾಡಬೇಡಿ ಅನ್ನೋ ಅರ್ಥದಲ್ಲಿ ಅದನ್ನ ಬರೆದಿಟ್ಬಿಟ್ಟಿದ್ರು. ಅದನ್ನ ಮತ್ತೆ ನಾನು ಬಂದು ಅದನ್ನ ನೋಡಿದಾಗ ನಾನು ಮತ್ತೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಈ ಕೇಸ್ ಬೇರೆ, ಈ ಪ್ರಾಪರ್ಟಿನೇ ಬೇರೆ, ಪಾರ್ಟಿ ಒಂದೊಂದು the same, ಎರಡು ಪ್ರಕರಣದಲ್ಲಿ ಇರ್ತಕ್ಕಂಥ ಪಾರ್ಟಿಗಳು ಮಾತ್ರ ಒಬ್ರೆ, ವಿಷಯ ವಸ್ತು ಬೇರೆ ಅಂತ ಹೇಳಿದಾಗ ಇಲ್ಲ ಇಲ್ಲ ತಹಶೀಲ್ದಾರ್ ಹತ್ರ ಹೋಗಿ, ಗ್ರೇಡ್ 2 ತಹಶೀಲ್ದಾರ್ ಹತ್ರ ಹೋಗಿ ಚರ್ಚೆ ಮಾಡಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಮಾಡಿದಾಗ ಅಲ್ಲಿ ಮಾಡಿ ನಾನು ಮಧ್ಯಾಹ್ನ ಬನ್ನಿ ನಿಮ್ಗೆ ಫೋನ್ ಮಾಡ್ತೀನಿ, ಫೋನ್ ನಂಬರ್ ತಗೊಂಡ್ರು. ಮತ್ತೆ ಮಧ್ಯಾಹ್ನ ಫೋನ್ ನಾನೇ ಬಂದ, ಫೋನ್ ಏನು ಮಾಡ್ಲಿಲ್ಲ, ನಾನೇ ಬಂದು ನೋಡಿದಾಗ್ಲೂ ಕೂಡ ಅವ್ರು ಇರ್ಲಿಲ್ಲ. ಸೊ ಇಲ್ಲಿ ಏನಾಗಿದೆ, ತಹಶೀಲ್ದಾರ್ ನಾಗಮಂಗಲ ತಾಲೂಕವರು ತಹಶೀಲ್ದಾರ್ ಆರ್ಡರ್ ಮಾಡಿರ್ತಕ್ಕಂಥ ಆದೇಶನ ಪ್ರಶ್ನೆ ಮಾಡಿದ್ದು. ಅಲ್ಲಿ ಶನಿವಾರ RTC incorporate ಆಗೋವರೆಗೂ ಕೂಡ ಅಲ್ಲಿ ನಾಗಮಂಗಲ ಕೋರ್ಟ್ ಅಲ್ಲಿ ನಾಗಮಂಗಲ ತಹಶೀಲ್ದಾರ್ ಅವರು RTC ನ ಇನ್ಕಾರ್ಪೊರೇಟ್ ಆಗೋವರೆಗೂ ಕೂಡ ಇಲ್ಲಿ ನಂಬರ್ ಮಾಡ್ಲಿಲ್ಲ. ವ್ಯವಸ್ಥಿತವಾಗಿ ಈ ಕೇಸನ್ನ ಇಲ್ಲೇ ಇಟ್ಟು ನಾವು ಪದೇ ಹೆಚ್ಚು ಕಮ್ಮಿ ಒಂದು ವಾರದಲ್ಲಿ 8 ಸರಿ 10 ಸತಿ ಬಂದು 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 ಪಾರ್ಟಿ ಒತ್ತಡ. ನಮಗ್ ಪಾರ್ಟಿ ಏನ್ ಅನ್ಕೋತಾನೆ, ಇವ್ರ ಕೇಸ್ ನಂಬರೇ ಮಾಡ್ಸಕ್ ಆಗಲ್ಲ ಅಂತ ಅನ್ಕೋತಾನೆ. ಇಲ್ಲಿ ಕೇಸನ್ನ ಇಲ್ಲಿ ಕೇಸ್ ವರ್ಕರ್ ಇರ್ತಾರಲ್ಲ, ಅವರು ACಗಿಂತಲೂ ದೊಡ್ಡವರು ಅವರು.
ವಕೀಲರಿಗೆ ಆಗ್ಲಿ ಸಾರ್ವಜನಿಕರಾಗಿ ಈ ಮೂಲ ಏನ್ ತಿಳ್ಸಕ್ ಇಷ್ಟ ಪಡ್ತೀನಿ ಅಂತ ಅಂದ್ರೆ, ಏನ್ ಕಂದಾಯ ಇಲಾಖೆ ಮತ್ತೆ AC, tahsildar, ಈ DC ಎಲ್ಲಾರು ಸಹ ಯಾವುದೇ ನಾವು ವಕೀಲರುಗಳು ಆ ನ್ಯಾಯಾಲಯದಲ್ಲಿ ದಾಖಲಾತಿ ಕೇಸ್ನ ದಾಖಲಾತಿ ಮಾಡಿದ್ರು ಸಹ ಅವರು ನಮ್ಗೆ ಯಾವುದೇ ರೀತಿಯ ಆದೇಶಗಳನ್ನ ಕೊಡಲ್ಲ. ಕೆಲವೊಂದು ಆದೇಶಗಳನ್ನ, ಯಾಕಂದ್ರೆ ನನ್ನ ಅನುಭವ, ನಾನು ಕೇಸ್ ಫೈಲ್ ಮಾಡಿರೋ ಒಂದು 3 ಕೇಸ್ಗಳ ಬಗ್ಗೆ ನಾನೇ ಹೇಳ್ತೀನಿ. 3 ಕೇಸ್ ಫೈಲ್ ಮಾಡಿ 2023ರಲ್ಲಿ ಆದೇಶಕ್ಕೆ ಹೋಗಿರೋದು, ಇವತ್ತುವರೆಗೂ ಅದು ಆದೇಶ ಆಗಿಲ್ಲ. ಅದು ಬೇರೆ ಏನೂ ಇಲ್ಲ, ಬರೀ ಒಂದು RTCಗಳಲ್ಲಿ ತಿದ್ದುಪಡಿ ಆಗ್ಬೇಕು ಅಷ್ಟೇ. ಆ RTC ತಿದ್ದುಪಡಿ ಮಾಡೋ ಅಂತದನ್ನ ಇವತ್ವರೆಗೂ ಅವ್ರು ಮಾಡಿಲ್ಲ. ಜೊತೆಗೆ ಈಗ ಇನ್ನೊಂದು ಏನು ರೆವಿನ್ಯೂ ಅವರು ಡಿಪಾರ್ಟ್ಮೆಂಟ್ ಅವ್ರು ಏನು ಒಂದು ತಪ್ಪು ಮಾಡಿದ್ದಾರೆ, ಒಬ್ಬ ವಂಶವೃಕ್ಷ ಕೊಟ್ಟು ತಾನು ಒಬ್ಬನೇ ಮಗ ಅಂತ ಹೇಳಿ ಒಂದು ವಂಶವೃಕ್ಷ ಕೊಟ್ಟಿದ್ದಾನೆ. ಆ ವಂಶವೃಕ್ಷದಲ್ಲಿ ಆ ಏನ್ ಅಲ್ಲಿ VA ಆಗ್ಲಿ ಒಬ್ರು RI ಆಗ್ಲಿ ಅಲ್ಲಿ ಒಬ್ಬನೇ ಮಗನ, ಇನ್ನೂ ಅವ್ರಿಗೆ ಬೇರೆ ಮಕ್ಕಳಿದಾರಾ, ಅದ್ರ ಬಗ್ಗೆ ವಿಚಾರಣೆ ಮಾಡದೇನೆ ಅವನೊಬ್ಬನ ಹೆಸರಿಗೇನೆ ಆ ಖಾತೆ RTC ಎಲ್ಲ ಅವ್ರ ತಂದೆಯಿಂದ ಪೌತಿ ಖಾತೆ ಮಾಡ್ಬಿಟ್ಟಿದ್ದಾರೆ. ಆ ನಂತರ ಅವ್ರಿಗೆ ಇನ್ನೂ 5-6 ಜನ ಹೆಣ್ಮಕ್ಳಿದಾರೆ ಅನ್ನೋದ್ರ ಬಗ್ಗೆ ನಾವು ಹೆಣ್ಮಕ್ಳ ಪರವಾಗಿ ನಾವು ನ್ಯಾಯಾಲಯದಲ್ಲಿ ದಾವೆ ಸಲ್ಲಿಸಿದ ಮೇಲೆ AC court ಅಲ್ಲಿ ಕೊನೆಗೆ VA ಅವರು RI ಅವರು ವರದಿನೂ ಸಹ ಸಲ್ಲಿಸಿದ್ದಾರೆ. ಇಲ್ಲ, ಅವರು ತಪ್ಪು ಮಾಹಿತಿ ಕೊಟ್ಟು ನಾನು ಒಬ್ನೇ ಮಗ ಅಂತ ಹೇಳಿ ತಪ್ಪು ಮಾಹಿತಿ ಕೊಟ್ಟು ನಾನು ವಂಶವೃಕ್ಷ ಕೊಟ್ಟು ಅದನ್ನ ಮಾಡಿಸ್ಕೊಂಡಿದ್ದಾರೆ. ನಾವು ವರದಿ ಮಾಡಿರೋ ತಪ್ಪು ಪುನಃ ಯಥಾ ಪ್ರಕಾರ ಅವ್ರ ತಂದೆ ಹೆಸರಿಗೆ ಮೂಲ ಏನ್ MR ಇತ್ತು ಆ MR ಗೆನೆ ಅದನ್ನ ಕೂರ್ಲಿ ಅಂತ ಹೇಳಿ ಅವರು ವರದಿ ಕೊಟ್ಟಿದ್ರು ಸಹ, ಅದು ಆದೇಶಕ್ಕೆ ಹೋಗಿದ್ರು ಸಹ ಇಲ್ಲಿವರೆಗೂನು ಪ್ರತಿ ದಿನ ಬಂದು ಬಂದು ಕೇಳ್ಕೊಂಡು ಹೋಗ್ತಾ ಇದೀವಿ, ಆದೇಶ ಮಾಡಿದೀರಾ, VA ವರದಿನೇ ಕೊಟ್ಟಾಗಿದೆ, ಅದ್ರ ಬಗ್ಗೆ ಆದೇಶ ಮಾಡಿದೀರಾ, ಮೂಲ MR ಇದಕ್ಕೆ ಕೂರ್ಸಿದೀರಾ ಅಂತ ಕೇಳ್ತಾ ಹೋದ್ರು. ಇವರು ಯಾರ್ ಕೇಸ್ ವರ್ಕರ್ನ ಅವ್ರು ಬಂದು ನಾವು ಪ್ರಕಾಶ್ ಅವ್ರನ್ನ ಕೇಳಿದಾಗ ಅದು ಫೈಲು AC ಹತ್ರ ಇದೆ, AC ಅವ್ರನ್ನ ಕೇಳಿದಾಗ ಅದನ್ನ ಆದೇಶಕ್ಕೆ ನಾನು ಕೊಟ್ಟಿದ್ದೀನಿ, ಯಾರ ಹತ್ರ ಫೈಲ್ ಇದೆ?
ನಾವೇನ್ ಪ್ರತಿಭಟನೆ ಮಾಡ್ತಾ ಇದೀವಿ, ಇದು ರಾಜ್ಯಾದ್ಯಂತ ನಾಳೆ ನಮ್ಮ ವಕೀಲರಿಗೆ ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕು ಕೂಡ ನಾವು ಕರೆ ಮಾಡ್ತೀವಿ. ಇದೇ ರೀತಿ ಮುಂದುವರೆದ್ರೆ ವಕೀಲರ ವಿರುದ್ಧ ಏನಾರ ಸೌಜನ್ಯತೆ ವರ್ತಿಸ್ಲಿಲ್ಲ ಅಂತಂದ್ರೆ ಇನ್ನು ಮುಂದೆ ಅಧಿಕಾರಿಗಳಿಗೆ ಇದೆ ವಾರ್ನಿಂಗು. ಈ ಕರಿ ಕೋಟ್ ಕೆಟ್ಕೋದು ಒಂದೇ, ಜೀವನೊಳಗೆ ಕೆಣ್ಕೋದು ಒಂದೇ. ಮುಂದೆ ಏನಾದ್ರೂ ಒಬ್ಬ ವಕೀಲನಿಗೆ ಎಷ್ಟು ಗೌರವ ಕೊಡ್ಬೇಕು ಅಷ್ಟು ಗೌರವ ಕೊಟ್ರೆ ಒಳ್ಳೇದು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಅವರು ಸೇವೆಯಿಂದ ವಜಾ ಆಗ್ಬೇಕು, ಇಲ್ಲ ಅಮಾನತ್ ಆಗ್ಬೇಕು. ಇಂಥ ಕೆಲಸ ನಾವು ಉಗ್ರವಾದ ಪ್ರತಿಭಟನೆ ಮಾಡಿ ನಾವು ಈ ಕೆಲಸ ಮಾಡ್ತೀವಿ ಅಂತ ನಾವು ನಿರ್ಧಾರವನ್ನ ತೆಗೆದುಕೊಂಡು ಪಣ ತೊಟ್ಟಿದ್ದೀವಿ. ಇದಕ್ಕೆ ಎಚ್ಚರಿಕೆ ಗಂಟೆಯನ್ನ ನಾವು ವಕೀಲರ ಸಂಘದಿಂದ ನಾವು ಹೇಳ್ತಾ ಇದೀವಿ.
ಏನ್ ಈ ದಿನ ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಏನು ವಕೀಲರ ಸಂಘ ಏನಿದೆ, ಆ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಒಂದು ಪಾಂಡವಪುರ ಉಪ ವಿಭಾಗಾಧಿಕಾರಿಗಳ ಅನುಚಿತ ವರ್ತನೆ ಹಾಗೂ ಅವರು ನಮ್ಮ ವಕೀಲರ ಬಗ್ಗೆ ಅಗೌರವವಾಗಿ ಏನೋ ನಡ್ಕೋತಾ ಇದ್ದಾರೆ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲ ವಕೀಲರುಗಳು ಒಂದಾಗಿ ಈ ದಿನ ಇಲ್ಲಿ ಮುಷ್ಕರ ಮಾಡ್ತಾ ಇದ್ದೀವಿ. ಈ ಉಪ ವಿಭಾಗಾಧಿಕಾರಿಗಳು ನಮ್ಮ ವಕೀಲರ ಯಾವುದೇ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ತಿರಸ್ಕಾರದ ಮನೋಭಾವವನ್ನ ಹೊಂದಿದ್ದು, ನಮ್ಮ ವಕೀಲರ ಬಗ್ಗೆ ಯಾವುದೇ ಒಂದು ಅಭಿಪ್ರಾಯ ಅಥವಾ ಗೌರವವನ್ನ ನೀಡದೆ ಏನು ಅನುಚಿತವಾಗಿ ಏನು ವರ್ತಿಸ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಇಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಉಪವಿಭಾಗಾಧಿಕಾರಿಗಳು ತಮ್ಮ ಕಕ್ಷಿದಾರರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಸಾಹೇಬ್ರನ್ನ ವಿಚಾರಿಸುವಂತ ಸಂದರ್ಭದಲ್ಲಿ ಅವರು ಉಡಾಫೆಯಿಂದ ಉತ್ತರವನ್ನ ನೀಡ್ತಾರೆ. ಇದು 3 ತಿಂಗಳಾದ್ರೆ ಈ ಹಿಂದೆ 3 ವರ್ಷದಿಂದ ಯಾವುದೇ ಆರ್ಡರ್ ಆಗಿಲ್ಲ, ನೀವು 3 ತಿಂಗಳಿಗೆ ಹಿಂಗ್ ಬಂದು ಕೇಳ್ತಾ ಇದ್ದೀರಿ ಅಂತೇಳಿ. ಜೊತೆಗೆ ನಮ್ಮ ಕಕ್ಷಿದಾರರು ಕೂಡ ನಮ್ಗೆ ಹೇಳಿದ್ದಾರೆ ಬಂದು, ಸರ್ ನಿಮ್ಮ ಹತ್ರ ಇರ್ತಕ್ಕಂತ ಪ್ರಕರಣಗಳನ್ನ ನೀವು ವಾಪಸ್ ಕೊಡಿ, ನಾವು ಒಂದು ಅರ್ಜಿಯನ್ನ ಕೊಟ್ರೆ ಸಾಕಂತೆ, ನಮ್ಮ ಪ್ರಕರಣಗಳು ಬೇಗ ಮುಗಿತವೆ, ದಯಮಾಡಿ ಕೊಡಿ ಅಂತೇಳಿ ನಮ್ಮಿಂದನೂ 2-3 ಪ್ರಕರಣಗಳನ್ನ ನಮ್ಮ ಕಕ್ಷಿದಾರರು ವಾಪಸ್ ಈಸ್ಕೊ ಹೋಗಿದ್ದಾರೆ. ಅವರು ಈಸ್ಕೊ ಹೋದ್ರೆ ನಮ್ಗೇನು ತೊಂದರೆ ಇಲ್ಲ. ಆದ್ರೆ ಈ ರೀತಿ ವಕೀಲರ ಬಗ್ಗೆ ಒಂದು ಗೌರವ ಇಲ್ದೇನೆ ವಕೀಲರನ್ನ ಕೇವಲವಾಗಿ ಅವರು ಹೇಗೆ ಪರಿಗಣಿಸ್ತಾ ಇದ್ದಾರೆ, ಮತ್ತೆ ಇಲ್ಲಿ ಸಂಬಂಧಪಟ್ಟಂತೆ ಹಲವಾರು ಪ್ರಕರಣಗಳು ಇಲ್ಲಿ ಇದೆ. ಮುಖ್ಯವಾಗಿ ನಾವು ಮತ್ತೆ ಆಪೋಸಿಟ್ ವಕೀಲರುಗಳು ತಕರಾರನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಲಿಖಿತ ವಾದವನ್ನ ನಾವು ಸಲ್ಲಿಸಿದಂತ ಪ್ರಕರಣಗಳಲ್ಲೂ ಕೂಡ ಅದು ಯಾವುದೇ ಆದೇಶವನ್ನ ಮಾಡ್ತಾ ಇಲ್ಲ. ಅವರಿಗೆ ಯಾವುದು ಬೇಕೋ ಅದಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ತಮ್ಮ ಪೀಠದಲ್ಲಿ ಆಸೀನರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಪೀಠಾಸೀನರಾಗಿ ವರ್ತನೆ ಮಾಡ್ದಾನೆ ಒಬ್ರು ಸಾರ್ವಜನಿಕರ ರೀತಿ ಅವರ ವರ್ತನೆಯನ್ನ ನಾವು ಖಂಡಿಸ್ತಾ ಇದ್ದೀವಿ. ನಮಗೆ ಆದ ಒಂದು ಗೌರವವಿದೆ. ದಯಮಾಡಿ ಉಪವಿಭಾಗಾಧಿಕಾರಿಗಳನ್ನ ಅಮಾನತುಗೊಳಿಸಬೇಕು, ಮತ್ತೆ ಅವರಲ್ಲಿ ಇರ್ತಕ್ಕಂಥ ವರ್ತನೆಯನ್ನ ಪರಿವರ್ತನೆ ಮಾಡಬೇಕು. ಈ ರೀತಿ ನಮ್ಗೆ ವಕೀಲರುಗಳಿಗೆ ಈ ರೀತಿ ಅನ್ಯಾಯ ಆದ್ರೆ ಸಾರ್ವಜನಿಕರಿಗೆ ಇನ್ಯಾವ ರೀತಿ ಅನ್ಯಾಯ ಆಗ್ಬೋದು ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಹಾಗಾಗಿ ದಯಮಾಡಿ ಈ ಉಪ ವಿಭಾಗಾಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತೇಳಿ ನಾನು ಕಳಕಳೆಯಿಂದ ಮನವಿ ಮಾಡ್ಕೊತೀನಿ. ಡಿ.ಆರ್. ಮೋಹನ್ ಅಂತೇಳಿ ಕೆ.ಆರ್. ಪೇಟೆ ಮಾಜಿ ಕಾರ್ಯದರ್ಶಿಗಳು. ನಮ್ಮ ಏನು ಕೆ.ಆರ್. ಪೇಟೆಯಿಂದ ಸುಮಾರು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕೂಡ ಬಂದಿದ್ದಾರೆ. ನಮ್ಮ ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ ವಕೀಲರ ಸಂಘದಲ್ಲಿ ಇವತ್ತು ಹೊರಗೊಳೆದು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. Thank you.